ಅಧಿಕ ಸಾಂದ್ರತೆ ಬಿತ್ತನೆ ವಿಧಾನ ಎಚ್ಡಿಪಿಎಸ್ ಮೂರು ಇಂಟು ಸೊನ್ನೆ ಪಾಯಿಂಟ್ ಐದು ಅಡಿ ಅಂತರದಲ್ಲಿ ಬಿತ್ತನೆ ಮಾಡಿದರೆ ಇಪ್ಪತ್ತೊಂಬತ್ತು ಸಾವಿರದ ನಲವತ್ತು ಗಿಡಗಳು ಸಿಗುತ್ತವೆ. ಮೂರು ಇಂಟು ಒಂದು ಅಡಿ ಅಂತರದಲ್ಲಿ ಬಿತ್ತನೆ ಮಾಡಿದರೆ ಹದಿನಾಲ್ಕು ಸಾವಿರದ ಐದುನೂರು ಗಿಡಗಳು ಸಿಗುತ್ತವೆ. ಆದರೆ ಗಿಡಗಳ ಸಂಖ್ಯೆ ಹೆಚ್ಚಾದಂತೆ ಹಾಗೆಯೇ ಕೃಷಿ ಪದ್ಧತಿಗಳನ್ನು ಅದಕ್ಕೆ ಸರಿಯಾಗಿ ಬದಲಾಯಿಸಬೇಕು. ಮೊದಲು ನೀವು ಎಚ್ಡಿಪಿಗೆ ಸೂಕ್ತವಾದ ತಳಿಗಳನ್ನು ಆರಿಸಬೇಕಾಗುತ್ತದೆ. ಪ್ರವರ್ಧನ್ ಸೀಡ್ಸ್ ರವರ ರೇವಂತ್ ಮತ್ತು ಸೈರಸ್ ಪ್ರಭೇದಗಳು ಕೂಡ ಎಚ್ಡಿಪಿಗೆ ಸೂಕ್ತವಾಗಿವೆ. ಎಚ್ಡಿಪಿಗೆ ಸೂಕ್ತವಾದ ತಳಿಗಳಲ್ಲಿ ಗಿಡಗಳು ಬಲವಾಗಿ ಮತ್ತು ನೇರವಾಗಿ ಬೆಳೆಯುತ್ತವೆ, ಕಡಿಮೆ ಎಲೆಗಳನ್ನು ಹೊಂದಿರುತ್ತವೆ, ಹೆಚ್ಚಿನ ಸಂಖ್ಯೆಯ ದೊಡ್ಡ ಕಾಯಿಗಳನ್ನು ಹೊಂದಿರುತ್ತವೆ ಮತ್ತು ಗಿಡಗಳಲ್ಲಿ ಕೆಳಭಾಗದ ಕೊಂಬೆಗಳು ಇಲ್ಲದಿರುವುದು. ಅಧಿಕ ಸಾಂದ್ರತೆ ವಿಧಾನ ಅಥವಾ ಎಚ್ಡಿಪಿಯನ್ನು ಅನುಸರಿಸುವಾಗ ಗಿಡಗಳು ಹೆಚ್ಚು ಎತ್ತರವಾಗಿ ಬೆಳೆಯುವುದನ್ನು ತಡೆಯುವುದಕ್ಕೆ ಬಿತ್ತನೆಯ ನಂತರ ನಲವತ್ತೈದರಿಂದ ಅರವತ್ತೈದು ಮತ್ತು ಎಂಬತ್ತೈದು ದಿನಗಳಲ್ಲಿ ಗ್ರೋತ್ ರೆಗ್ಯುಲೇಟರ್ಗಳನ್ನು ಒಟ್ಟು ಮೂರು ಬಾರಿ ಬಳಸಬೇಕು. ಆ ಗ್ರೋತ್ ರೆಗ್ಯುಲೇಟರ್ಗಳ ಮತ್ತೊಂದು ಪ್ರಯೋಜನವೆಂದರೆ ಎಲೆಗಳು ದಪ್ಪವಾಗಿ ಬೆಳೆಯುತ್ತವೆ. ಇದರಿಂದ ರಸ ಹೀರುವ ಕೀಟಗಳ ಅಪಾಯ ಕಡಿಮೆ ಇರುವ ಸಾಧ್ಯತೆ ಇರುತ್ತದೆ. ಅಗತ್ಯವಿದ್ದಲ್ಲಿ ತೊಂಬತ್ತರಿಂದ ತೊಂಬತ್ತೈದು ದಿನಗಳಲ್ಲಿ ಗಿಡದ ಚಿಗುರನ್ನು ಕತ್ತರಿಸುವುದು ಬಹಳ ಮುಖ್ಯ. ಇದು ಕೊಂಬೆಗಳು ಗಿಡದ ಮೇಲ್ಭಾಗದಲ್ಲೂ ಹರಡಲು ಮತ್ತು ಕಾಯಿಗಳು ಬೇಗನೆ ರೂಪುಗೊಳ್ಳಲು ಕಾರಣವಾಗುತ್ತದೆ. ಇತರ ಸಾಮಾನ್ಯ ವಿಧಾನಗಳಲ್ಲಿ ಹತ್ತಿಯನ್ನು ನಾಲ್ಕರಿಂದ ಐದು ಬಾರಿ ಕೊಯ್ಲು ಮಾಡಬೇಕಾಗಿ ಬಂದರೆ ಎಚ್ಡಿಪಿಯನ್ನು ಎರಡರಿಂದ ಮೂರು ಬಾರಿ ಅಷ್ಟೇ. ಮೊದಲ ಹತ್ತಿ ಬೆಳೆಯಲ್ಲಿ ಹೆಚ್ಚಿನ ಇಳುವರಿ ಪಡೆಯಬಹುದು. ಇದರಿಂದ ಮತ್ತೆ ಮತ್ತೆ ಕಾರ್ಮಿಕರನ್ನು ನೇಮಿಸಿಕೊಳ್ಳುವ ಅಗತ್ಯತೆ ಇರುವುದಿಲ್ಲ. ಹೆಚ್ಚಿನ ಗಿಡಗಳು ಮೊದಲೇ ಪಕ್ವವಾಗುವುದರಿಂದ ಅವು ಪಿಬಿಡಬ್ಲ್ಯೂ, ಬೂದಿ ರೋಗ ಮತ್ತು ಎಲೆ ಚುಕ್ಕೆ ಮುಂತಾದ ವಿವಿಧ ಕೀಟಗಳ ಹರಡುವಿಕೆಯನ್ನು ತಪ್ಪಿಸಬಹುದು. ಇದಲ್ಲದೆ ಎಚ್ಡಿಪಿ ಬೆಳೆಯನ್ನು ಯಂತ್ರಗಳ ಸಹಾಯದಿಂದಲೂ ಹತ್ತಿಯನ್ನು ಕೊಯ್ಲು ಮಾಡಬಹುದು. ಎಚ್ಡಿಪಿ ಸ್ನೇಹಿ ತಳಿಗಳ ಹತ್ತಿಕಾಯಿಗಳು ದೊಡ್ಡದಾಗಿರುತ್ತವೆ ಮತ್ತು ಹೆಚ್ಚು ತೂಕವಿರುತ್ತವೆ. ಕಾಯಿ ಒಡೆದ ನಂತರ ಹತ್ತಿಯನ್ನು ಬಿಡಿಸಲು ಬಲು ಸುಲಭವಾಗಿರುತ್ತದೆ. ಎಚ್ಡಿಪಿ ವಿಧಾನದಲ್ಲಿ ಕಡಿಮೆ ಸಮಯದಲ್ಲಿ ಹತ್ತಿ ಬೆಳೆ ಬರುವುದರಿಂದ ಎರಡನೇ ಬೆಳೆಯನ್ನು ಸಹ ಬೆಳೆಯಬಹುದು.